ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು ನಿಮ್ಮ ಬಳಿ ಏರ್ಟೆಲ್ ಸಿಮ್ ಇದ್ದರೆ, ಜಿಯೋ ಸಿಮ್ ಇದ್ದರೆ ಅಥವಾ VI sim ಇದ್ದರೆ ನೀವು ನಿಮ್ಮ ಸಿಮ್ ಅಂದರೆ ನಿಮ್ಮ ಮೊಬೈಲ್ ನಂಬರಿಗೆ ಫ್ರೀಯಾಗಿ ಸಾಂಗನ್ನು ಸೆಟ್ ಮಾಡ್ಕೋಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿಯ ತನಕ ನಿಮಗೆ ಯಾರಾದರೂ ಕಾಲ್ ಮಾಡಿದರೆ ಅವರಿಗೆ ರಿಂಗ್ ಕೇಳಿಸ್ತಾ ಇತ್ತು. ಬಟ್ ಇನ್ಮೇಲೆ ನೀವು ನಿಮ್ಮ ಫೇವ್ರೆಟ್ ಸಾಂಗನ್ನು ಸೆಟ್ ಮಾಡ್ಕೋಬೋದು, ಅದು ಕೂಡ ಫ್ರೀಯಾಗಿ ಸೆಟ್ ಮಾಡ್ಕೋಬೋದು. ಹೌದು, ನೀವು ಇದಕ್ಕೆ ಸ್ಪೆಷಲಾಗಿ ಯಾವುದೇ ರೀಚಾರ್ಜ್ ಮಾಡೋಂಥ ಅಗತ್ಯ ಇಲ್ಲ. ಫ್ರೀಯಾಗಿ ನಿಮ್ಮ ಬಳಿ ಜಿಯೋ ಸಿಮ್ ಇದ್ದರೆ, ಏರ್ಟೆಲ್ ಸಿಮ್ ಇದ್ದರೆ, VI sim ಇದ್ದರೆ ಹಲೋ ಟ್ಯೂನನ್ನು ನೀವು ಸೆಟ್ ಮಾಡ್ಕೋಬೋದು. ನಿಮ್ಮ ಫೇವ್ರೆಟ್ ಸಾಂಗನ್ನು ಸೆಟ್ ಮಾಡ್ಕೋಬೋದು. ಯಾವ ರೀತಿ ನೀವು ಸೆಟ್ ಮಾಡಬೇಕು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತೀನಿ. ಖಂಡಿತ ಇದು ಯೂಸ್ಫುಲ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಫ್ರೀಯಾಗಿ ನೀವು ನಿಮ್ಮ ಯಾವುದೇ ಮೊಬೈಲ್ ನಂಬರಿಗೆ ಹಲೋ ಟ್ಯೂನನ್ನು ಸೆಟ್ ಮಾಡ್ಕೋಬೋದು. ಸೆಟ್ ಮಾಡೋ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ಅದೇ ರೀತಿಯಲ್ಲಿ ನಮ್ಮ ಚಾನಲಲ್ಲಿ ಗಿವ್ ಅವೇ ನಡೀತಿದೆ. ಗಿವ್ ಅವೇಲಿ ನೀವು ಈ ವಾರ ಕೂಡ ಗಿವ್ ಅವೇ ಇರುತ್ತೆ. ಗಿವ್ ಅವೇಲಿ ನೀವು ಫ್ರೀಯಾಗಿ 1000 ರೂಪಾಯಿ ವಿನ್ ಆಗಬೇಕಂದ್ರೆ ಪ್ರತಿಯೊಬ್ಬರು ವೀಡಿಯೋನ ಕೊನೆ ತನಕ ನೋಡಬೇಕಾಗತ್ತೆ. ವೀಡಿಯೋಗೊಂದು ಲೈಕ್ ಮಾಡಬೇಕಾಗತ್ತೆ. ವೀಡಿಯೋನ ಕೊನೆ ತನಕ ನೋಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಬೇಕಾಗತ್ತೆ. ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ, ಒಳ್ಳೆಯ ಅನಿಸಿಕೆನ ಕಮೆಂಟ್ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಗಿವ್ ಅವೇನ ನಾವು ಟೆಲಿಗ್ರಾಮ್ ಚಾನಲಲ್ಲಿ ಗಿವ್ ಅವೇ ಮಾಡ್ತೀವಿ, ಅನೌನ್ಸ್ ಮಾಡ್ತೀವಿ. ಹಾಗಾಗಿ ಟೆಲಿಗ್ರಾಮ್ ಚಾನಲನ್ನು ಪ್ರತಿಯೊಬ್ಬರು ಜಾಯ್ನ್ ಆಗಬೇಕಾಗತ್ತೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ನಿಮ್ಮ ಫೋನಲ್ಲಿ ಜಿಯೋ ಸಿಮ್ ಇದ್ದರೆ, ಏರ್ಟೆಲ್ ಸಿಮ್ ಇದ್ದರೆ, VI sim ಇದ್ದರೆ, ಯಾವ ಸಿಮ್ ಇದ್ದರೂ ಕೂಡ ನೀವು ಅದಕ್ಕೆ ಸಾಂಗ್ಸನ್ನು ಫ್ರೀಯಾಗಿ ಸೆಟ್ ಮಾಡ್ಕೋಬೋದು. ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಎಲ್ಲ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಬರುತ್ತೆ. ಮೊಬೈಲ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಿಮ್ 1 ಮತ್ತು ಸಿಮ್ 2 ಬರುತ್ತೆ. ಸೊ ಸಿಮ್ 1 ಅಲ್ಲಿ ಯಾವುದಿದೆ, ಸಿಮ್ 2 ಅಲ್ಲಿ ಯಾವುದಿದೆ ನೀವು ಚೆಕ್ ಮಾಡ್ಕೋಬೋದು. ಸಿಂಪಲಾಗಿ ಇಲ್ಲಿ ನಾನೀಗ ಸಿಮ್ 2 ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆಕ್ಸೆಸ್ ಪಾಯಿಂಟ್ ನೇಮ್ ಅಂತ ಬರುತ್ತೆ. ಇದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮ್ಮದು ಇಲ್ಲಿ ಸಿಮ್ 2 ಅಲ್ಲಿ ಯಾವ ಸಿಮ್ ಇದೆ, ಜೊತೆಗೆ ಸಿಮ್ 1 ಅಲ್ಲಿ ಯಾವ ಸಿಮ್ ಇದೆ ಅದನ್ನು ನೀವು ಇಲ್ಲಿ ನೋಡ್ಕೋಬೋದು. ಇವಾಗ ನಿಮ್ಮದು ಎರಡು ಸಿಮ್ಮಲ್ಲಿ ಜಿಯೋ ಇದ್ದರೆ ಅಥವಾ ಒಂದರಲ್ಲಿ ಜಿಯೋ ಒಂದರಲ್ಲಿ ಏರ್ಟೆಲ್ ಇದ್ದರೂ ಕೂಡ ಇದು ನೀವು ಸಾಂಗ್ಸನ್ನು ಸೆಟ್ ಮಾಡ್ಕೋಬೋದು. ಒಟ್ಟಿನಲ್ಲಿ ನೀವು ಇಲ್ಲಿ ಈ ರೀತಿಯಾಗಿ ಯಾವ ಸಿಮ್ಮಲ್ಲಿ ಯಾವುದಿದೆ ಅಂತ ನೀವು ನೋಡ್ಕೋಬೋದು. ಈ ರೀತಿ ಆದ ನಂತರ ನೀವು ಮಾಡಬೇಕಾಗಿರೋದು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಇವಾಗ ನೀವು ಜಿಯೋ ಸಿಮ್ ಯೂಸ್ ಮಾಡ್ತಿದ್ರು, ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ರು, VI sim use ಮಾಡ್ತಿದ್ರು ಕೂಡ ಫ್ರೀಯಾಗಿ ಕಾಲರ್ ಟ್ಯೂನ್ ಸೆಟ್ ಮಾಡ್ಕೋಬೋದು. ಮೊದಲೇದಾಗಿ ನೀವು ಮಾಡಬೇಕಾಗಿದ್ದು ನಿಮ್ಮ ಪ್ಲೇಸ್ಟೋರಿಗೆ ಹೋಗಬೇಕಾಗುತ್ತೆ. ಗೈಸ್, ಪ್ಲೇಸ್ಟೋರ್ನಲ್ಲಿ ನೀವು ಜಿಯೋ ಸಿಮ್ ಯೂಸ್ ಮಾಡ್ತಿದ್ರೆ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಸರ್ಚ್ ಬಾರಲ್ಲಿ JIO Jio ಅಂತ ನೀವು ಇಲ್ಲಿ ಸರ್ಚ್ ಮಾಡ್ಕೋಬೇಕಾಗತ್ತೆ. ಸರ್ಚ್ ಮಾಡಿದಾಗ ನಿಮಗಿಲ್ಲಿ ಮೈ ಜಿಯೋ ಅಂತ ಒಂದು ಆ್ಯಪ್ ಬರುತ್ತೆ, ನೋಡ್ಬೋದು. ಈ ಆ್ಯಪನ್ನು ಡೌನ್ ಮಾಡ್ಕೋಬೇಕಾಗತ್ತೆ. ಇದು ನೀವು ಜಿಯೋ ಸಿಮ್ ಯೂಸ್ ಮಾಡ್ತಿದ್ರೆ. ಅದೇ ರೀತಿ ನೀವು ಒಂದು ವೇಳೆ ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ರೆ ಇಲ್ಲಿ ಸರ್ಚ್ ಬಾರಲ್ಲಿ ವಿಂಕ್ ಮ್ಯೂಸಿಕ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಇದನ್ನು ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ರೆ ವಿಂಕ್ ಮ್ಯೂಸಿಕಲ್ಲಿ ನೀವು ಫ್ರೀಯಾಗಿ ಕಾಲರ್ ಟ್ಯೂನ್ ಸೆಟ್ ಮಾಡ್ಕೋಬೋದು. ಅದೇ ರೀತಿ ನೀವು VI sim use ಮಾಡ್ತಿದ್ರೆ ಸಿಂಪಲಾಗಿ ಇಲ್ಲಿ VI ಅಂತ ಸರ್ಚ್ ಮಾಡ್ಕೊಳ್ಳಿ, ಈ ರೀತಿ ಬರುತ್ತೆ. ಗೈಸ್, ನೋಡ್ಬೋದು ಇಲ್ಲಿ VI recharge payments and games ಅಂತ ಬರುತ್ತೆ. ಇದು VI sim use ಮಾಡ್ತಿದ್ರೆ ಇದರಲ್ಲಿ ನೀವು ಕಾಲರ್ ಟ್ಯೂನನ್ನು ಸೆಟ್ ಮಾಡ್ಕೋಬೋದು. ನಾನಿವಾಗ ಈ ಫೋನಲ್ಲಿ ಜಿಯೋ ಸಿಮ್ ಇದೆ, ಹಾಗಾಗಿ ಜಿಯೋ ಅಲ್ಲಿ ಯಾವ ರೀತಿ ಸೆಟ್ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ.
ಗೈಸ್, ಇವಾಗ ಜಿಯೋ ಸಿಮ್ ಇದ್ದರೆ ಮೈ ಜಿಯೋ ಆ್ಯಪನ್ನು ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಅಪ್ಲಿಕೇಶನ್ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನೀವು ಮಾಡಬೇಕಾಗಿದ್ದು ಬಾಟಮಲ್ಲಿ ಮೂರನೇ ಆಯ್ಕೆ ನೋಡ್ಬೋದು, ಎಂಟರ್ಟೈನ್ಮೆಂಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ಮ್ಯೂಸಿಕ್ ಅಂತ ಫಸ್ಟ್ ಆಪ್ಷನ್ನು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಎಲ್ಲ ನಿಮಗೆ ಕಾಲರ್ ಟ್ಯೂನು ಇಲ್ಲಿ ಬರುತ್ತೆ. ಗೈಸ್, ಇದರಲ್ಲಿ ನೀವು ಯಾವ ಒನ್ ಬೈ ಒನ್ ಇಲ್ಲಿ ಪ್ಲೇ ಮಾಡಿಬಿಟ್ಟು ನೀವು ಫ್ರೀಯಾಗಿ ಕಾಲರ್ ಟ್ಯೂನ್ ಸೆಟ್ ಮಾಡ್ಕೋಬೋದು. ಇದು ಜಿಯೋ ಅಲ್ಲಿ ಕೂಡ ಫ್ರೀಯಾಗಿ ಸೆಟ್ ಮಾಡ್ಬೋದು, ಏರ್ಟೆಲಲ್ಲಿ ಕೂಡ ಸೆಟ್ ಮಾಡ್ಕೋಬೋದು, ವಿಐಯಲ್ಲಿ ಕೂಡ ಸೆಟ್ ಮಾಡ್ಕೋಬೋದು. ಸೊ ಇದರಲ್ಲಿ ಜಿಯೋದಲ್ಲಿ ನೀವು ಯಾರು ಸೆಟ್ ಮಾಡಬೇಕಂದ್ರೆ ಈ ಸಿಂಪಲಾಗಿ ಇಲ್ಲಿ ಎಲ್ಲ ಟ್ಯೂನ್ ಇದೆಲ್ಲ, ಇದನ್ನು ಈ ರೀತಿ ಪ್ಲೇ ಮಾಡಿ ನೋಡ್ಬೋದು. ಪ್ಲೇ ಮಾಡಿ ನೋಡಿಬಿಟ್ಟು ಡೈರೆಕ್ಟಾಗಿ ನಿಮ್ಗೆ ಇಷ್ಟ ಆದರೆ ಸೆಟ್ ಮಾಡ್ಕೋಬೋದು. ಇಲ್ಲಾಂದರೆ ಸೊ ನಿಮ್ಮ ಫೇವ್ರೆಟ್ ಮ್ಯೂಸಿಕ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ಡೈರೆಕ್ಟಾಗಿ ಸರ್ಚ್ ಮಾಡ್ಬೋದು ಅದರ ನೇಮನ್ನು. ಗೈಸ್, ನಾನು ಇವಾಗ ಇಲ್ಲಿ ಒಂದು ಸಾಂಗ್ಸನ್ನು ಇಲ್ಲಿ ಪ್ಲೇ ಮಾಡ್ತಿದ್ದೀನಿ. ಸೊ ಈ ರೀತಿಯಾಗಿ ಪ್ಲೇ ಮಾಡಿದ ನಂತರ ನೆಕ್ಸ್ಟ್ ಈಗ ಸೆಟ್ ಮಾಡಬೇಕಂದ್ರೆ ಸಿಂಪಲ್ಲಾಗಿ ಆ ಸಾಂಗ್ನ ಎದುರುಗಡೆ ತ್ರೀ ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಸೆಟ್ ಜಿಯೋಸ್ ಟ್ಯೂನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಕ್ಲಿಪ್ ಬರುತ್ತೆ. ಇದರಲ್ಲಿ ಯಾವ ಕ್ಲಿಪ್ ನಿಮ್ಗೆ ಬೇಕು, ಟ್ಯೂನ್ ಅಂದರೆ ಕಾಲರ್ ಟ್ಯೂನಾಗಿ ಸೆಟ್ ಆಗಬೇಕು. ನಿಮ್ಮ ನಂಬರ್ಗೆ ಯಾರೇ ಕಾಲ್ ಮಾಡಿದ್ರು ಅವ್ರಿಗೊಂದು ಮ್ಯೂಸಿಕ್ ಕೇಳಿಸ್ಬೇಕಲ್ಲ, ಆ ಮ್ಯೂಸಿಕನ್ನು ಇಲ್ಲಿ ಯಾವ್ದು ನಿಮ್ಗೆ ಓಕೆ ಅಂತ ಒನ್ ಬೈ ಒನ್ ಪ್ಲೇ ಮಾಡಿ ನೋಡಿ. ನಂತರ ನಿಮಗೆ ಎದುರುಗಡೆ ಸೆಟ್ ಅಂತ ಇದೆಯಲ್ಲ, ಸೆಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ ಬರುತ್ತೆ ನೋಡಿ. "Your Jio tune has been set on" ಅಂತ ಬಂದು ನೋಡ್ಬೋದು, ಸಕ್ಸಸ್ಫುಲ್ ಆಗಿ ಸೆಟ್ ಆಗಿದೆ. ಈ ರೀತಿಯಾಗಿ ಫ್ರೀಯಾಗಿ ನಿಮ್ಮ ಜಿಯೋ ನಂಬರ್ಗೆ ನೀವು ಕಾಲರ್ ಟ್ಯೂನನ್ನು ಫ್ರೀಯಾಗಿ ಸೆಟ್ ಮಾಡ್ಕೋಬೋದು. ಇದೇ ರೀತಿಯಾಗಿ ಏರ್ಟೆಲ್, ವಿಐ ಎಲ್ಲ ಸಿಮ್ಮಿಗೂ ಸೆಟ್ ಮಾಡ್ಕೋಬೋದು. ಇದು ಫ್ರೀಯಾಗಿ ಸೆಟ್ ಮಾಡ್ಬೋದು. ಈ ರೀತಿಯಾಗಿ ನೀವು ಸೆಟ್ ಮಾಡಿದಾಗ ನೀವು ಸೆಟ್ ಮಾಡಿದ ಸಾಂಗು ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅವರಿಗೆ ರಿಂಗ್ ಆಗಲ್ಲ, ಅದ್ರ ಬದಲಿಗೆ ಸಾಂಗ್ ಕೇಳಿಸುತ್ತೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಗಿವ್ ಅವೇಲಿ ಪಾರ್ಟಿಸಿಪೇಟ್ ಮಾಡಬೇಕಂತ ಹೇಳಿದ್ರೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು.